Hello everyone, welcome to Aruna's vlog YouTube channel. Sorry ಲೇಟಾಗಿ ಪೋಸ್ಟ್ ಮಾಡ್ತಿರೋದಕ್ಕೆ. ಇದು ನಾವು ಡೇ 2 ಆ್ಯಕ್ಟಿವಿಟಿ ಸ್ವಿಟ್ಜರ್ಲ್ಯಾಂಡಲ್ಲಿ ಮಾಡಿದ್ದು. ನಾವು ಹೋಗಿದ್ದಂಥ ಪ್ಲೇಸ್ ಬಂದ್ಬಿಟ್ಟು ಸ್ವಿಟ್ಜರ್ಲ್ಯಾಂಡಿಂದ ಮೌಂಟ್ ಟಿಟ್ಲಿಸ್ ಅನ್ನೋ ಪ್ಲೇಸ್ಗೆ ಹೋದ್ವಿ. ಇದನ್ನ ರೀಚ್ ಆಗೋದಕ್ಕೆ ನಾವು ಝುರಿಚಿಂದ ಟ್ರೈನ್ ತೊಗೊಂಡ್ವಿ. ಝುರಿಚಿಂದ ಏಂಜಲ್ಬರ್ಗ್ ಅನ್ನೋ ಪ್ಲೇಸ್ಗೆ ಹೋಗಿ, ಇದಿರೋದು ಏಂಜಲ್ಬರ್ಗ್ ಅನ್ನೋ ಪ್ಲೇಸಲ್ಲಿ ಇದೆ ಮೌಂಟ್ ಟಿಟ್ಲಿಸ್ ಇರೋದು. ಸೊ ಒಂದೇ ಟ್ರೈನು ಝುರಿಚಿಂದ ಏಂಜಲ್ಬರ್ಗ್ಗೆ ಆ್ಯಂಡ್ ಒಂದೇ ಸ್ಟಾಪು ಕೂಡ. ಇದು ನಿಮಗೆಲ್ಲ ಕೆಲವೊಬ್ಬರಿಗೆ ಪ್ರಶ್ನೆಗಳಿರುತ್ತೆ, ಹೆಂಗಪ್ಪ ಇದು ಅಲ್ಲಿ ಹೋದ್ಮೇಲೆ ಈ ಟ್ರೈನೆಲ್ಲ ಯಾವ ಥರ ಬುಕ್ ಮಾಡ್ಕೊಳ್ಳೋದು ಅಂತ. ಅದಕ್ಕೆ ನಾವು ಇಲ್ಲಿಂದನೇ ಬ್ಯಾಂಗ್ಳೂರಿಂದನೇ ಸ್ವಿಟ್ಜರ್ಲ್ಯಾಂಡ್ ಹೋಗಬೇಕಾದ್ರೆ ಸ್ವಿಸ್ ಫ್ಯಾಮಿಲಿ ಪಾಸ್ ಅಂತ ತೊಗೊಂಡ್ವಿ. ಏನಪ್ಪ ಇದು ಸ್ವಿಸ್ ಫ್ಯಾಮಿಲಿ ಪಾಸ್ ಅಂದರೆ, ಟ್ರೈನಲ್ಲಿ ಓಡಾಡೋದಕ್ಕೆ ಮತ್ತು ಬಸ್ಸಲ್ಲಿ ಓಡಾಡೋದಕ್ಕೆ ಅಲ್ಲೊಂದು ಪಾಸ್ ಮಾಡಿಸ್ಕೊಳ್ಬೇಕು. ಸೊ ಅದನ್ನ ನಾವು 7 ಡೇಸ್ ಇದ್ದಿದ್ದರಿಂದ ನಾವು 7 ಡೇಸ್ಗೆ ಒಂದು family pass, Swiss family pass ಅಂತ ಮಾಡಿಸ್ಕೊಂಡ್ವಿ. ಇದರಲ್ಲಿ ಏನಪ್ಪ ಬೆನಿಫಿಟ್ಸ್ ಅಂತಂದರೆ, ಹಸ್ಬೆಂಡ್ ಆ್ಯಂಡ್ ವೈಫ್ ಮಾತ್ರ ಚಾರ್ಜ್ ಮಾಡ್ತಾರೆ, ಮಕ್ಕಳಿಗೆ ಕಂಪ್ಲೀಟ್ ಫ್ರೀ ಇರುತ್ತೆ, ಟಿಕೆಟ್ಸ್ ಇರೋದಿಲ್ಲ ಅವ್ರಿಗೆ. ನೀವು ಬಸ್ಸಲ್ಲಿ ಸಹ ಓಡಾಡ್ಬೋದು, ಹಾಗೆ ಟ್ರೈನಲ್ಲಿ ಸಹ ಓಡಾಡ್ಬೋದು, ಫ್ರೀ ಇರುತ್ತೆ. ಯಾಕಂದರೆ ನೀವು ನಿಮ್ಮ ಹತ್ರ ಪಾಸ್ ಇರೋದ್ರಿಂದ ಫ್ರೀ ಇರುತ್ತೆ. ಕಂಪ್ಲೀಟಾಗಿ ಎಲ್ಲಿ ಬೇಕಾದರೂ ಓಡಾಡ್ಬೋದು, ಎಷ್ಟು ಟೈಮ್ ಬೇಕಾದರೂ ನೀವು ಟ್ರೈನಲ್ಲಿ ಓಡಾಡ್ಬೋದು. ಯಾವುದೇ ಥರ ನಿಮಗೆ ಈ ಫ್ಯಾಮಿಲಿ ಪಾಸ್ ಇದ್ದರೆ ಯಾವುದೇ ಥರ ಚಾರ್ಜ್ ಮಾಡೋದಿಲ್ಲ. ನಾವು ನೆಕ್ಸ್ಟು ಹೋಗಿದ್ದು ಏಂಜಲ್ಬರ್ಗಲ್ಲಿ ಇಳಿದಾದ್ಮೇಲೆ ನಾವು ಹೋಗಿದ್ದಂಥ ಪ್ಲೇಸ್ ಬಂದ್ಬಿಟ್ಟು ಮೌಂಟ್ ಟಿಟ್ಲಿಸ್ ಅನ್ನೋ ಜಾಗಕ್ಕೆ. ಇದು ನೋಡಿ, ನೋಡ್ತಿದ್ದೀರಲ್ಲ, ಇದೇ ಕೇಬಲ್ ಕಾರಲ್ಲೇ ನಾವು ಹೋಗಬೇಕು ಮೌಂಟ್ ಟಿಟ್ಲಿಸ್ ರೀಚ್ ಆಗೋದಕ್ಕೆ ಏಂಜಲ್ಬರ್ಗಿಂದ. ಸೊ ಇದಕ್ಕೆ ಎಂಟ್ರೆನ್ಸ್ ಫೀಸ್ ಏನಪ್ಪ ಅಂತ ನಿಮ್ಗೆ ಕೆಲವೊಬ್ಬರಿಗೆ ಡೌಟ್ಸ್ ಇರುತ್ತೆ, ಎಷ್ಟಿರುತ್ತೆ ಫೀಸ್ ಅಂತ ಹೇಳಿ. ಯಾಕಂದರೆ ಕನ್ನಡದಲ್ಲಿ ಯಾರೂ ವ್ಲಾಗ್ ಮಾಡಿರೋದು ನಾನು ನೋಡಿಲ್ಲ, ಇದು ಎಂಟ್ರೆನ್ಸ್ ಫೀಸ್ ಬಗ್ಗೆ ಎಲ್ಲ ಡೀಟೇಲ್ಸ್ ಕೊಟ್ಟಿರೋದು. ಸೊ ನಾನು ನಿಮಗೆ ಡೀಟೇಲ್ಸ್ ಕೊಡ್ತಾಯಿದ್ದೀನಿ ಇದ್ರ ಬಗ್ಗೆ, ಸ್ವಲ್ಪ ಐಡಿಯಾ ಸಿಗಲಿ ಅಂತ. Because ನಾವು ತುಂಬ ರಿಸರ್ಚ್ ಮಾಡಿದ್ವಿ ಇದ್ರ ಬಗ್ಗೆ, ಯಾರೂ ಕನ್ನಡದಲ್ಲಿ ಐಡಿಯಾ ಅಂದರೆ ಟಿಕೆಟ್ಸ್ ಏನು ಹೇಗೆ ಏನು ಅಂತೇಳಿ ಯಾರೂ ವ್ಲಾಗ್ ಮಾಡಿರಲಿಲ್ಲ. ಸೊ ಒಬ್ರಿಗೆ ಬಂದ್ಬಿಟ್ಟು ಇದು ಎಂಟ್ರೆನ್ಸ್ ಫೀಸ್ ಬಂದ್ಬಿಟ್ಟು ಮೌಂಟ್ ಟಿಟ್ಲೀಸ್ಗೆ 4400 ರುಪೀಸ್ ಇತ್ತು, ಇಂಡಿಯನ್ ರುಪೀಸಲ್ಲಿ ನಾನು ಹೇಳ್ತಾ ಇರೋದು. ಸ್ವಿಟ್ಜರ್ಲ್ಯಾಂಡ್ CHF ಅಲ್ಲಿ ಬಂದ್ಬಿಟ್ಟು 52 CHF ಒಬ್ರಿಗಿತ್ತು. ಸೊ ಅಲ್ಲಿ ಕೂಡ ನಿಮಗೆ ಕಂಪ್ಲೀಟ್ ಫ್ರೀ ಇರುತ್ತೆ, ಮಕ್ಕಳಿಗೆ ಯಾವುದೇ ಥರ ಚಾರ್ಜ್ ಮಾಡೋದಿಲ್ಲ. ಸೊ ಒಬ್ಬರಿಗೆ 4400 ಇದ್ದಿದ್ದರಿಂದ ನಮ್ಮಿಬ್ಬರಿಗೆ ಬಂದ್ಬಿಟ್ಟು 8800 ರುಪೀಸ್ ಆಯಿತು. ಸೊ 104 CHF ಆಯಿತು ನಮಗೆ ಮೌಂಟ್ ಟಿಟ್ಲಿಸ್ ರೀಚ್ ಆಗೋದಕ್ಕೆ ಎಂಟ್ರೆನ್ಸ್ ಫೀಸ್ ನಾನು ಹೇಳ್ತಾ ಇರೋದು. ಇದರಲ್ಲಿ ಆ್ಯಕ್ಟಿವಿಟೀಸ್ ಯಾವುದ್ಯಾವ್ದು ಇನ್ಕ್ಲೂಡ್ ಆಗಿರುತ್ತೆ, ನೀವು ಇದೇನು ಪೇ ಮಾಡ್ತಾಯಿದ್ದೀರಾ ಅಮೌಂಟ್ ಎಂಟ್ರೆನ್ಸ್ ಫೀಸ್, ಅದರಲ್ಲಿ ಕೆಲವೊಂದು ಆ್ಯಕ್ಟಿವಿಟೀಸ್ ಇನ್ಕ್ಲೂಡೆಡ್ ಇರುತ್ತೆ. ನಮ್ಗೆ ಯಾವುದ್ಯಾವ್ದು ಆ್ಯಕ್ಟಿವಿಟೀಸ್ ಇನ್ಕ್ಲೂಡ್ ಇತ್ತು ಅಂದರೆ, ಐಸ್ ಫ್ಲೈಯರ್ ಆ್ಯಕ್ಟಿವಿಟಿ ಇನ್ಕ್ಲೂಡ್ ಇತ್ತು, ಯಾವುದೇ ಥರ ಚಾರ್ಜ್ ಇರೋದಿಲ್ಲ, ಅದ್ರಲ್ಲಿ ಫ್ರೀಯಾಗಿ ಹೋಗಿ ಬರ್ಬೋದು. ಹಾಗೆಯೇ ಗ್ಲೇಷಿಯರ್ ಕೇವ್ ಆ್ಯಕ್ಟಿವಿಟಿ ಫ್ರೀ ಇತ್ತು, ಕ್ಲಿಫ್ ವಾಕು ಕೂಡ ಮಾಡ್ಬೋದು. ಇಷ್ಟು ಆ್ಯಕ್ಟಿವಿಟಿ ಫ್ರೀ ಇತ್ತು. ಸ್ಕೀಯಿಂಗ್ ಬಂದ್ಬಿಟ್ಟು ಅದಕ್ಕೆ ಸಪ್ರೇಟ್ ನೀವು ಟಿಕೆಟ್ ತೊಗೊಳ್ಬೇಕಾಗತ್ತೆ. ಇನ್ ಕೇಸ್ ನಿಮಗೆ ಗೊತ್ತಿದ್ದರೆ ಅದೆಲ್ಲ ಆ್ಯಕ್ಟಿವಿಟಿ ಮಾಡೋದಕ್ಕೆ, I mean skiing ಗೊತ್ತಿರೋರು ಅದು ಆ್ಯಕ್ಟಿವಿಟಿ ಮಾಡ್ಬೋದು, ಅದಕ್ಕೆ ಸಪ್ರೇಟ್ ಚಾರ್ಜ್ ಇರುತ್ತೆ. Because ನಮ್ಗೆ ಅದ್ರ ಬಗ್ಗೆ ಐಡಿಯಾ ಇರಲಿಲ್ಲ, ನಮ್ಗೆ ಯಾರಿಗೂ ಸ್ಕೀಯಿಂಗ್ ಗೊತ್ತಿರಲಿಲ್ಲ, ಅದಕ್ಕೋಸ್ಕರ ಅದ್ರ ಬಗ್ಗೆ ಐಡಿಯಾ ಇರಲಿಲ್ಲ. ಸೊ ಐಸ್ ಫ್ಲೈಯರ್ ಫ್ರೀ ಇದೆ, ಗ್ಲೇಷಿಯರ್ ಕೇವ್ ನೋಡ್ಬೋದು, ಹಾಗೆಯೇ ಕ್ಲಿಫ್ ವಾಕ್ ಮಾಡ್ಬೋದು. ಈ ನೀವೇನು ಎಂಟ್ರೆನ್ಸ್ ಟಿಕೆಟ್ ತೊಗೊಳ್ತೀರೋ ಅದರಲ್ಲೆಲ್ಲ ಇದೆಲ್ಲ ಫ್ರೀ ಇರುತ್ತೆ.
ತುಂಬ ಚೆನ್ನಾಗಿದೆ. ನಮಗೆ ಇದಂತ ಕಾಣಿಸಿರೋಂಥ ವೀವ್ಸ್ ಇದೆಲ್ಲ ನಾವು ಹೋಗಬೇಕಾದ್ರೆ ಕೇಬಲ್ ಕಾರಲ್ಲಿ. ಕೇಬಲ್ ಕಾರ್ ಒಂದು ಹಂತದವರೆಗೂ ಕೇಬಲ್ ಕಾರು, ಅದಾದಮೇಲೆ ನೀವು ರೊಟೇರ್ ಅಂತ ತೊಗೊಳ್ಬೇಕಾಗತ್ತೆ. ರೊಟೇರ್ ಅನ್ನೋ ಕೇಬಲ್ ಕಾರಲ್ಲಿ ಹೋಗಬೇಕಾಗತ್ತೆ. ಅದರಲ್ಲಿ ಒಂದು 20 ಮೆಂಬರ್ಸ್ ಇರ್ತಾರೆ. ಅದರಲ್ಲಿ ಸೀಟಿಂಗ್ಸ್ ಇರೋದಿಲ್ಲ. ಇದೆಲ್ಲ ಗ್ಲೇಷಿಯರ್ ಕೇವ್ ನಾವು ನೋಡಿದಂಥ, ನಾವು ವೀಡಿಯೋಸ್ ತೊಗೊಳಕ್ಕಾಗಿಲ್ಲ, ಅದಕ್ಕೆ ನಾನು ಫೋಟೋಸನ್ನು ಮಾತ್ರ ಹಾಕ್ತಾಯಿದ್ದೀನಿ. ರೊಟೇರ್ ಅನ್ನೋ ಇದರಲ್ಲಿ ಹೋಗಬೇಕಾಗತ್ತೆ ಮೌಂಟ್ ಟಿಟ್ಲಿಸ್ ರೀಚ್ ಆಗೋದಕ್ಕೆ. ಸೇಮ್ ಕೇಬಲ್ ಕಾರ್ ಥರನೇ ಇರುತ್ತೆ ಇದೆಲ್ಲ. ಮಧ್ಯ ಮಧ್ಯದಲ್ಲಿ ನಾನು ನಿಮಗೆ ಹಾಗೆ ಹೇಳ್ತಾ ಇದ್ದೀನಿ ಏನೇನು ನಾವು ನೋಡಿದ್ವಿ ಅಂತ ಫೋಟೋಸೆಲ್ಲ ಹಾಕಿದ್ದೀನಿ, ನೀವು ಅದೆಲ್ಲ ಒಂದು ಕ್ಲಿಪ್ ನೋಡ್ಬೋದು. ಹಾಗೆಯೇ ನೆಕ್ಸ್ಟ್ ನಾನು ನಿಮಗೆ ಕ್ಲಿಫ್ ವಾಕ್ ಹೇಗಿರುತ್ತೆ ಅಂತ ನೋಡಿಸ್ತಾ ಇದ್ದೀನಿ. ಇದೆಲ್ಲ ಸ್ವಿಟ್ಜರ್ಲ್ಯಾಂಡ್ ಆಲ್ಪ್ಸ್ ನೀವೇನು ನೋಡ್ತಾ ಇದ್ದೀರಾ, ಇದೆಲ್ಲ ಕ್ಲಿಫ್ ವಾಕ್ ಪಕ್ಕದಲ್ಲಿ ಕಾಣಿಸೋವಂಥದ್ದು ಗ್ಲೇಷಿಯರ್ ವೇವ್ಸು. ತುಂಬ ಚೆನ್ನಾಗಿದೆ, ತುಂಬ ವಂಡರ್ಫುಲ್ ಪ್ಲೇಸ್ ಆ್ಯಕ್ಚುಲಿ. ನೋಡಿ, ಇದೆಲ್ಲ ಕ್ಲಿಫ್ ವಾಕ್ ನಾವು ಮಾಡಿದಂಥ ಇದು. ಐಸ್ ಫ್ಲೈಯರ್ದು ನಾನು ವೀಡಿಯೋ ತೊಗೊಳಕ್ಕಾಗಿಲ್ಲ, ಯಾಕಂದರೆ ನಂಗೆ ಹೈಟ್ಸ್ ತುಂಬ ಭಯ ಇದೆ. ಸೊ ಅದು ಐಸ್ ಫ್ಲೈಯರ್ ಅದರಲ್ಲೇ ಹೋಗೋದು ತುಂಬ ಚೆನ್ನಾಗಿದೆ, ಟ್ರೈ ಮಾಡ್ಬೋದು. ಯಾರಾದರೂ ಹೋಗೋರಿದ್ದರೆ ಇದೆಲ್ಲ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ. ನಾವು ಐಸ್ ಫ್ಲೈಯರಲ್ಲಿ ಹೋಗಿದ್ವಿ, ಬಟ್ ವೀಡಿಯೋ ಮಾಡೋಕ್ಕಾಗಿಲ್ಲ. ನೋಡಿ, ಇದು ಕ್ಲಿಫ್ ವಾಕ್, ನಾವು ಹೋಗಿದ್ದಂಥ ಕ್ಲಿಫ್ ವಾಕ್ ಇದು ತುಂಬ ಚೆನ್ನಾಗಿದೆ. ಇನ್ನೊಂದು 100 ಮೀಟರ್ಸ್ವರೆಗೂ ಇದೆ. ಇದಿಷ್ಟು ಕ್ಲಿಫ್ ವಾಕ್ ನಾವು ಮಾಡಿದ್ದು. ಇದೆಲ್ಲ ವೀಡಿಯೋ ಹಾಕಿರೋದು ತುಂಬ ಚೆನ್ನಾಗಿದೆ. ಹಾಗೆ ನಾವು ಎಲ್ಲ ಆ್ಯಕ್ಟಿವಿಟೀಸ್ ಮಾಡಿ ಏಂಜಲ್ಬರ್ಗ್ ಅನ್ನೋ ಪ್ಲೇಸಲ್ಲಿ ಒಂದು ರೌಂಡ್ ಹಾಕ್ಕೊಂಡು ಬಂದ್ವಿ. ಅದ್ರದ್ದು ನಿಮಗೆ ಕ್ಲಿಪ್ಸ್ ಹಾಕಿದ್ದೀನಿ. ಇಷ್ಟ ಆಗಿದ್ದಲ್ಲಿ ಎಲ್ಲರೂ ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಯಾವುದೇ ಥರ ಕ್ವೇರೀಸ್ ಇದ್ದರೆ, ಹೇಗಪ್ಪ ರೀಚ್ ಆಗೋದು, ಹೇಗೆ ಇದೆಲ್ಲ ಸ್ವಿಸ್ ಪಾಸ್ ತೊಗೊಳ್ಳೋದು ಅಂತೆಲ್ಲ ನಿಮ್ಗೆ ಏನಾದರೂ ಕ್ವೇರೀಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಎಲ್ಲದ್ರ ಬಗ್ಗೆ ಇದ್ರ ಬಗ್ಗೆ ರಿಪ್ಲೈ ಮಾಡ್ತೀನಿ. Thank you so much.